ಏನಾಗಿದೆ ಅಂದ್ರೆ ನಮಗೆ ಒಂದಿಷ್ಟು ಪಿ ಆರ್ ಮಾಲ್ ಅಲ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಂತ ಶೋ ಟೈಮಿಂಗ್ ಎಲ್ಲ ಎರಡೆರಡು ಶೋ ಇತ್ತು ತುಂಬಾ ಚೆನ್ನಾಗಿ ನಡೀತಿತ್ತು ಕಲೆಕ್ಷನ್ಸ್ ಎಲ್ಲ ಅವ್ರು ಹೇಳೋ ಪ್ರಕಾರ ಇಲ್ಲ ಅರ್ಧ ಬಂದ್ರು ಇದು ಬಂದ್ರು ಇವತ್ತು ಈ ರೇಂಜಲ್ಲಿ ಕಲೆಕ್ಷನ್ ಆಗಿರೋದು ಮಾದೇವಾಸಿನ ಅದೆಲ್ಲರಿಗೂ ಗೊತ್ತಿದ್ದೀವಿ ನಾವೇನೋ ಸುಳ್ಳು ಹೇಳ್ತಿದೀವಿ ಅಂತಲ್ಲ ನಾವೇನೋ ಸಿನ್ಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದರೆ ಓಕೆ ಸರಿ ಆಯಿತು ನಮ್ಗೆ ಕಲೆಕ್ಷನ್ ಇಲ್ಲ ಒಂದಿಷ್ಟು ಥಿಯೇಟರ್ಗಳು ಅಲ್ಲಿ ಔಟ್ಸ್ಕರ್ಟ್ಸ್ ಅಲ್ಲ ತೆಗ್ಸಿ ತೆಗಿಸಿ ಸರ್ ತೆಗ್ದುಬಿಡಿ ಪರವಾಗಿಲ್ಲ ಯಾಕಂದ್ರೆ ಅದು ನಮ್ಮ ಕನ್ನಡ ಸೆಂಟ್ರೇ ಅಲ್ಲ ಅದು ಯಾವುದೋ ತೆಲುಗು ಸೆಂಟರ್ ತಮಿಳ್ ಸೆಂಟ್ರಲ್ಲಿ ತೆಗೀರಿ ಪರವಾಗಿಲ್ಲ ಇಲ್ಲಿ ಎಲ್ಲಾ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನು ಸುಮಾರು ಜನ ವಾಪಸ್ ಹೋಗಿದ್ದಾರೆ ಸಿನಿಮಾ ನಮಗೆ ಇದಾಗ್ತಿಲ್ಲ ಅಂದರೆ ಶೋ ಇಲ್ಲ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅಂತ ಯಾವುದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟವ್ರೆ ಎರಡನೇ ವಾರ ಕಂಟಿನ್ಯೂ ಮಾಡ್ತಾರೆ ನಾವೇ ನೋಡಿದ್ದೀವಿ ಆಮೇಲೆ ಜನ ನೋಡಿದರೆ ನಾವೇನು ಸುಳ್ಳು ಹೇಳ್ತಿಲ್ಲ ಪಬ್ಲಿಕ್ ಎಲ್ಲರೂ ನೋಡಿದರೆ ಅಲ್ಲಿಗೆ ಐದು ಜನ ಹತ್ತು ಜನ ಹೋಗಿರೋದು ಓಕೆ ಅವ್ರೇನೋ ಅವರು ಅವ್ರದ್ದು ಅವ್ರದ್ದು ಏನು ಅದು ಇದೆಯೋ ಗೊತ್ತಿಲ್ಲ ಅವ್ರೌ ನಮಗೆ ನಮ್ಗೆ ಇನ್ನೊಂದು ಶೋ ಬೇಕು ಎಕ್ಸ್ಟ್ರಾ ಶೋ ಬೇಕು ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋರಿಗೆ ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದರೆ ಇವತ್ತು ಸ್ಯಾಟರ್ಡೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಈ ಎರಡು ನನಗೆ ಎಷ್ಟೊಂದು ಜನ ನೋಡಿದವರಲ್ಲ ಈ ಶನಿವಾರ ಭಾನುವಾರ ಹೋಗ್ತೀವಿ ಒಳ್ಳೆ ರಿಪೋರ್ಟ್ ಇದೆ ನಾವು ಕೇಳಿದ್ವಿ ಸಿನಿಮಾ ತುಂಬಾ ಚೆನ್ನಾಗಿದೆ ಈ ಶನಿವಾರ ಭಾನುವಾರ ನನ್ನ ಟೈಮ್ ಇಲ್ಲ ನಾವು ಹೋಗ್ತೀವಿ ಅಂತಲ್ಲ ಎಕ್ಸಾಕ್ಟ್ ಆಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ ಭಾನುವಾರ ತುಂಬಾ ಜನ ಕಾಯ್ತಿರ್ಬೇಕಾರೆ ಎಲ್ಲ ಅದರಲ್ಲೂ ಎಲ್ಲ ಮಾಲ್ಗಳಲ್ಲಿ ಎಲ್ಲ ಪಿ ಆರ್ ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅದು ನಮ್ಮ ಪ್ರೈಮ್ ಟೈಮ್ ಇಲ್ಲ ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಜಿ ಟಿ ಮೊರಲ್ ಏಳು ಗಂಟೆ ಪ್ರೈಮ್ ಟೈಮ್ ಕೊಟ್ಟರೆ ಬಂತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ ಬೆಳಗ್ಗೆ ಬರ್ತಾರೆ ಆಮೇಲೆ ಹೇಳೋದವ್ರು ಏನು ಅಂದರೆ ಬರೀ ಮೂವತ್ತೈದು ಜನ ಇದ್ದಾರೆ ನಲ್ವತ್ತು ಜನ ಇದ್ದಾರೆ ಈಗ ಅವರು ನಿಮ್ಮ ಎದುರುಗಡೆನೆ ಹೇಳಿದ್ರು ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ ಮೂವತ್ತೈದು ಜನ ಇದ್ದಾರೆ ಹದಿನೈದು ಜನ ಇದ್ದಾರೆ ಮೂವತ್ತೈದು ಟಿಕೆಟ್ ಫುಲ್ ಆಗಿದೆ ಯಾವಾಗ ನಾಲ್ಕು ಗಂಟೆ ಶೋ ಇದೆ ಆಮೇಲೆ ಎಷ್ಟೊಂದು ಜನ ನನಗೆ ಹೇಳಿರೋದೇನು ಅಂದರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟಲ್ಲಿ ಸರ್ ಯಾಕಂದರೆ ಅದ್ರದ್ದು ಇದಿದೆಯಲ್ಲ ಅಜಿ ಎಸ್ ಟಿ ಆಮೇಲೆ ಇದು ಬುಕ್ ಮಾಡಿದಾಗ ಮೂವತ್ತೈದು ರೂಪಾಯಿ ಏನೋ ಬರುತ್ತೆ ಎಕ್ಸ್ಟ್ರಾ ಬರುತ್ತೆ ಅಂತ ಅದೆಲ್ಲ ಬಿಟ್ಟು ಡೈರೆಕ್ಟಾಗಿ ಹೋಗಿ ಡೈರೆಕ್ಟ್ ಗಳಲ್ಲಿ ಹೋಗಿ ತೊಗೊತಿದ್ದಾರೆ ಟಿಕೆಟ್ ನೀವೇ ನಮಗೆ ನಂಬಿಕೆ ಇಲ್ಲ ಅಂದರೆ ಇವತ್ತು ನೀವೇ ಸರ್ ನೀವೇ ಹೋಗಿ ಯಾರಾದರೂ ಒಂದು ಮಾಲಲ್ಲಿ ಹೋಗಿ ನೋಡಿ ಸರ್ ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದೆ ಬಿಟ್ರೆ ಅದು ಇವತ್ತು ಶನಿವಾರ ನಾಳೆ ಭಾನುವಾರ ಎಲ್ಲ ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ ಆಮೇಲೆ ಇದು ನಾನು ಫಸ್ಟ್ ಅಲ್ಲ ಸರ್ ನಾನು ಫಸ್ಟ್ ಅಲ್ಲ ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ ಪಿ ವಿ ಆರ್ ಇದೆಲ್ಲ ನಡೆಯೋ ಸ್ಟಾರ್ಟ್ ಆಯ್ತು ಆವತ್ತಿಂದ ಇವತ್ತಿನವರೆಗೂ ಎಲ್ಲ ಹೀರೋಗಳು ಬಂದಿದ್ದಾರೆ ಎಲ್ಲ ನಿರ್ಮಾಪಕರುಗಳು ಅನ್ಯಾಯ ಆಗಿದೆ ಎಲ್ಲರೂ ಬಂದು ಮಾತಾಡಿದ್ದಾರೆ ಈಗ ನನಗೇನು ಕಷ್ಟ ಆಗ್ತಿದೆ ಅಂದರೆ ಸರ್ ಇದು ಫಸ್ಟ್ ಅಲ್ಲ ಸರ್ ಇಪ್ಪತ್ತ್ಮೂರು ವರ್ಷ ನಾನು ಕಷ್ಟಪಟ್ಟಿದ್ದೀನಿ ಇದು ಒಂದಲ್ಲ ನಾನು ಇಪ್ಪತ್ತ್ಮೂರು ವರ್ಷ ಕಷ್ಟಪಟ್ಟಿದ್ದೀನಿ ಇವತ್ತೊಂದು ಸಕ್ಸಸ್ ಅಂದರೆ ಒಂದು ಸಿಕ್ಕಿದೆ ಆಮೇಲೆ ಜನ ಒಪ್ಕೊಂತಿದ್ದಾರೆ ಈಗ ನನ್ನ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಏಳು ಇವರು ಅಷ್ಟಿಷ್ಟಲ್ಲ ಈ ಟೈಮಲ್ಲಿ ಬಂದು ಆಗಿ ನಾನು ಸಿನಿಮಾ ತೆಗಿತೀನಿ ಅದು ನಮ್ಮ ಮಾಹಿತಿಗೇನೆ ಬರಲ್ಲ ಯಾರನ್ನೋ ಕೇಳಬೇಕು ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ ಮೂರು ಮೂವತ್ತು ಫೋನ್ ಮಾಡಬೇಕು ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ ಈ ಸಿನಿಮಾಗೆ ನೀವು ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿತ್ತು ಇವತ್ತು ನಮ್ಮ ತಂದೆ ಅಭಿಮಾನಿಗಳು ಜನ ಬಂದು ನೋಡಿದ್ದಾರೆ ಸಿನ್ಮಾನ ಅವ್ರು ಮೆಚ್ಚು ಇಷ್ಟಪಡ್ತಿದ್ದಾರೆ ಸಿನಿಮಾನ ಫ್ಯಾಮಿಲಿ ನೋಡ್ತಿದ್ದಾರೆ ಹೆಣ್ಮಕ್ಳು ನೋಡ್ತಿದ್ದಾರೆ ಎಲ್ಲರೂ ಬಂದು ನೋಡ್ತಿದ್ದಾರೆ ಅಂಥ ಸಿನ್ಮಾ ಇವರು ನಾವು ಯಾರಿಗೂ ಬಂದು ಕೇಳ್ಕೊಂಡು ದಯವಿಟ್ಟು ಅಂದ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಡಿದ್ವಿ ಸರ್ ಇವತ್ತು ನಾವು ಒಬ್ಬರ ಹತ್ರ ಯಾರ ಹತ್ರನೂ ಭಿಕ್ಷೆ ಬಿಡ್ತಿದ್ದೇವೆ ಸರ್ ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ ಇವತ್ತು ಒಬ್ಬರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡೋದು ಒಬ್ರಂದ್ರ ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ ಮಾತಾಡ್ತಿದ್ದೀರಾ ಇಲ್ಲ ಅಂತಲ್ಲ ಬಟ್ ನಾವು ಕೇಳ್ಕೊಂತಿದ್ದೀವಿ ಸರ್ ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್ ಈ ನನ್ನ ಸಿನಿಮಾ ಅಂತಲ್ಲ ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡು ಬಂದಿದೆ ಇನ್ನೂ ನಡೆಯುತ್ತೆ ನಡೆಯುತ್ತಿದ್ದು ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು ನಮ್ಮ ಸಿನಿಮಾ ಅಂತಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್ ಆಮೇಲೆ ಬೇರೆ ಭಾಷೆ ಮಾಡಿರಿ ಸರ್ ಇಲ್ಲ ಅವ್ರು ಮಾತಾಡ್ತಿದ್ದಾರೆ ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು ಈಗ ನಿಮ್ಮ ನಿಮ್ಮ ಮುಂದೆ ಮಾತಾಡಿದ್ರು ಕಾಲ್ ಅಟೆಂಡ್ ಮಾಡಿದ್ರು ಮಾತಾಡಿದ್ರು ಅವರು ಅವರು ಸಮರ್ಥನೆ ಅವರು ಕೊಡ್ತಿದ್ದಾರೆ ಅವ್ರದ್ದು ಏನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ ಅದರಲ್ಲೂ ನೀವು ನೋಡ್ಬೋದು ಇಷ್ಟಿದ್ರೆ ನಾನು ಮಾಡ್ತೀನಿ ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ರಲ್ಲ ಸರ್ ಆಯಿತು ಸರ್ ನಮ್ಮದೇ ಸರ್ ತಪ್ಪು ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್ ಹಂಗಾದ್ರೆ ಇವತ್ತು ಓಡ್ತಾ ಇರೋ ಹಿಂದಿ ಸಿನಿಮಾ ಏನು ನಡೀತಿದೆ ಅಲ್ಲ ಸರ್ ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್ ಅವ್ರು ಹೇಳಿದ್ದೇನು ಗೊತ್ತಾ ನನಗೆ ಫಸ್ಟ್ ವೀಕು ಇರುತ್ತೆ ಮೂರು ಶೋಸು ನಾಲ್ಕು ಶೋಸ್ ನಾನು ಕೊಡ್ತೀನಿ ಸೆಕೆಂಡ್ ವೀಕ್ ನಾನು ಕೊಡಲ್ಲ ಯಾವುದೇ ಆದ್ರೂ ಕೊಡಲ್ಲ ನಾನು ಇನ್ನೊಂದು ಶೋ ಕೊಡಲ್ಲ ಒಂದೇ ಶೋ ಕೊಡೋದು ಒಂದು ಹಾಗಾದರೆ ಇದು ಹಿಂದಿ ಸಿನಿಮಾ ನಡೀತಿದೆ ನಮ್ಮ ಜೊತೆ ರಿಲೀಸ್ ಆಗಿದೆ ಏಳು ಶೋ ಏಳು ಶೋ ಇದೆ ನೀವೇ ಬುಕ್ ಮೈ ಶೋ ಈಗ ನಾವು ಸುಳ್ಳೇ ಹೇಳ್ಬೋದು ನೀವೇ ಓಪನ್ ಮಾಡಿ ನೋಡ್ಬೋದು ಎಲ್ಲ ಏಳು ಶೋ ಕೊಟ್ಟವ್ರೆ ನಾಲ್ಕು ಶೋ ಕೊಟ್ಟವ್ರೆ ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ ನಮ್ಗೆ ಯಾಕೆ ಕೊಡ್ತಿಲ್ಲ ಸರಿ ಈಗ ಸತ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ ಇದು ಸತ್ ಏನಂದ್ರೆ ಈಗ ನಿಮ್ಮ ಒಬ್ಬ ಸಿನಿಮಾ ಸಮಸ್ಯೆ ಅಲ್ಲ ಈ ಹಿಂದೆ ಹೊಸಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಒಂದು ಬೋರ್ಡ್ ಅಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ ಮತ್ತೆ ಅವರ ಸ್ಟ್ಯಾಂಡೀಸ್ ಏನಿತ್ತು ಅದು ಇರ್ತಾ ಇಲ್ಲ ಅಂತ ಸಮಸ್ಯೆ ಆಗಿದ್ಯಾ ಅಲ್ಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಎಷ್ಟೊಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರ್ ತಾನೆ ಮೈಸೂರ್ ಹೋಗಿದ್ವಿ ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವುದು ಇನ್ನು ಬರೋ ಬರದೆ ಇರುವಂತ ಸಿನಿಮಾ ಬಂದಿರೋ ಸಿನಿಮಾಗಳಲ್ಲ ಫ್ರಂಟ್ ಇಂದ ಹೋಗುತ್ತೆ ನಮ್ದೆಲ್ಲ ನಿಜವಾಗ್ಲೂ ಎಲ್ಲಿ ಹಾಕಿದ್ರು ಗೊತ್ತಾ ಎಲ್ಲೋ ಒಂದಕಡೆ ಕೊನೆ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು ಇವತ್ತು ದುಡ್ಡು ಮಾಡ್ತಿದ್ದೀರಾ ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಗಣಿಸುತ್ತಾ ಇದ್ದೀರಾ ನಿಗಲಿಜಸ್ ಹಿಂದಿ ಅದರ ಅವರಿಗೆ ಸ್ಟೇಟಸ್ ಕಾಣಾನು ಇಲ್ಲ ಸರ್ ದಯವಿಟ್ಟು ನಮ್ಗೆ ನಿಮ್ಮ ಹತ್ರ ಬಂದು ಹೊರೆ ಹೇಳ್ತಾ ಪ್ರತಿ ಬಾರಿ ಇದು ಮಲ್ಟಿಪ್ಲೆಕ್ಸ್ ಇದ್ರಲ್ಲಿ ಆಗ್ತಾನೆ ಸುಮಾರು ಕಂಪ್ಲೇಂಟ್ ಹೇಳ್ತಾ ಬಟ್ ಪರ್ಟಿಕ್ಯುಲರ್ ಆಗಿ ಈಗ ನಾವು ಮೊದಲಿಂದ ನಮ್ಮ ಚಾಂಬರ್ ಕಡೆಯಿಂದ ಇವತ್ತಲ್ಲ ಸರ್ ಇದು ಸ್ಟಾರ್ಟ್ ಆಗಿದ್ದು ಸುಮಾರು ವರ್ಷಗಳಿಗಿಂತ ಮಾಲ್ಗಳವ್ರಿಗೆ ಪ್ರೈಮ್ ಟೈಮ್ ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡ್ರಿ ಅಂತ ಹೇಳಿ ಮೊದಲಿಂದ ಕೇಳ್ತಾ ಇದ್ವಿ ಕೆಲವೆಲ್ಲ ಕೊಡ್ತಾ ಇದ್ದಾರೆ ಅವ್ರೇನು ಅವ್ರದ್ದೇನು ಆದ ಫಸ್ಟ್ ವೀಕ್ ಅಲ್ಲಿ ಕೊಟ್ಟಿದ್ವಿ ಸೆಕೆಂಡ್ ವೀಕ್ ಅಲ್ಲಿ ಇದಾಗಿದೆ ಕಲೆಕ್ಷನ್ಸ್ ಇಲ್ಲ ಅದರಿಂದ ನಾವು ಕೊಟ್ಟಿಲ್ಲ ಮಾಡಲೇಬೇಕ್ರಿ ಇಷ್ಟರಲ್ಲಿ ಎಕ್ಸ್ಚೇಂಜ್ ಮಾಡಿರಿ ನೀವು ಅಂತೇಳಿ ನಾವು ಇದು ಮಾಡಿದೀವಿ ಅವ್ರಿಗೆ ಒಂದು ಹತ್ತು ಹದಿನೈದು ನಿಮಿಷ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಂತೇಳಿ ನಮ್ಗೆ ತಿಳಿಸ್ತು ಅಂತ ಹೇಳಿದ್ದಾರೆ ಖಂಡಿತ ಈಗ ಏನು ಇವ್ರು ಹೇಳಿದ್ದು ಸ್ಕ್ರೀನ್ಗಳಲ್ಲಿ ನಮ್ಗೆ ಒಂದು ಸಹ ಎಕ್ಸಾಮ್ ಮಾಡಿ ಅಂತ ಹೇಳಿದ್ದಾರೆ ಅದನ್ನ ನಾವು ಮಾಡಿಸ್ತೇವೆ ಮಾಡೇ ಮಾಡಿಸ್ತೇವೆ ಪ್ರೇಕ್ಷಕವಾಗಿ ಕನ್ನಡ ಸಿನಿಮಾಗಳಿಗೆ ಈ ರೀತಿ ಸಮಸ್ಯೆ ಮಾಡುವಂತದ್ದು ಸಾಕ ಸಂದರ್ಭದಲ್ಲಿ ನಡೀತಿದೆಯಾ ಅಂತ ಯಾಕಂದ್ರೆ ಇಷ್ಟೆಲ್ಲ ಓದ್ಲಿಕ್ಕೆ ಇಷ್ಟಪಡ್ತೀನಿ ಸರ್ ಒಬ್ಬ ಎಕ್ಸಿಕ್ಯೂಟರ್ನಾಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾವುದೇ ಸಿನಿಮಾ ಕಲೆಕ್ಷನ್ ಸಿನಿಮಾ ಚೆನ್ನಾಗಿರ್ತಾರೆ ಯಾರು ಚೇಂಜ್ ಮಾಡೋಕ್ ಚಾನ್ಸಸ್ ಇಲ್ಲ ಸರ್ ಯಾವುದೇ ಏನೇ ಮಾಡಿದ್ರು ಚೇಂಜಸ್ ಮಾಡಲ್ಲ ಇತ್ತೀಚೆಗೆ ಮೊದಲಿತ್ತದು ಸುಮಾರು ಸಿನಿಮಾಗಳು ಬರೋವು ಒಂದು ಮೇಲ್ ಒಂದು ಒಂದ್ ಮೇಲ್ ಒಂದು ಆ ಟೈಮಲ್ಲಿ ತೆಗೀದಾಯ್ತು ಚೆನ್ನಾಗಿ ಕಲೆಕ್ಷನ್ ಇದ್ದು ಈಗ ಅದನ್ನು ಮಾಡೋದೇ ಸಾಧ್ಯವಿಲ್ಲ ನಾವು ಆಗ್ಲೇಬೇಕಂತ ಕಲ್ತಾ ಇದ್ವಿ ಮಾಡ್ತಾ ಇದ್ವಿ ಮಾತಾಡಿದ್ವಿ ಅಲ್ಲದೆ ಎಲ್ಲ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡಲ್ಲ ಇಂತ ಸಿನಿಮಾಗಳಿಗೆ ಆಗ್ಲೇ ಇದ್ರಂತ ಈಗ ಪ್ರತಿ ಬಾರಿ ಕನ್ನಡ ಅಂತ ಬಂದಾಗ ಒಂದು ಹೋರಾಟ ನಡೆಯುತ್ತೆ ಕನ್ನಡ ಅಂತ ಕನ್ನಡ ರಕ್ಷಣಾ ವೇದಿಕೆಗಳ ಒಂದು ಹೋರಾಟ ನಡೆಯುತ್ತೆ ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ಸಿನಿಮಾದ ಕಲೆಕ್ಷನ್ ವೈಸ್ ಆಗಿ ಅಥವಾ ಚೆನ್ನಾಗಿರ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ಗಳು ಇದಕ್ಕೆ ಸಪೋರ್ಟ್ ಇಲ್ಲ ನಿಂತ ಒಂದು ವಾದ ಅವ್ರೆ ಹೆಚ್ಚು ಇಲ್ಲ ಅಂತ ಇದೆ ಮೂವಿಗೆ ಯಾರು ಒಂದು ಸಿಂಗಲ್ ಸ್ಕ್ರೀನ್ ಅಲ್ಲಿ ತೆಗೆದಿಲ್ಲ ಸರ್ ಸಿಂಗಲ್ ಸ್ಕ್ರೀನ್ ಅಲ್ಲ ಸರ್ ಸರ್ ಫ್ಯಾಮಿಲಿ ಫ್ಯಾಮಿಲಿ ಬರ್ತಿದೆ ಆಡಿಯನ್ಸ್ ಆಡಿಯನ್ಸ್ ಪ್ರಿಫರೆನ್ಸ್ ಏನು ಅಂದ್ರೆ ಪ್ರಾಮುಖ್ಯತೆ ಫಸ್ಟ್ ಅವ್ರಿಗೇನು ಮಾಲ್ ಅಲ್ಲಿ ಕುತ್ಕೊಳ್ಳೋಣ ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ ಆಮೇಲೆ ಆಕ್ಷನ್ ಇರೋ ನಂದು ಸ್ಟಾಪ್ ಇದೆ ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ ಓಕೆ ಆಯ್ತು ಫ್ಯಾಮಿಲಿ ಬಂದಾಗ ಮಾಲ್ ಕೂತ್ಕೊಳ್ಳೋಣ ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ ಒಂಥರ ಸೆಕ್ಯೂರಿ ಅವ್ರಿಗೊಂತರ ಸೆಕ್ಯೂರಿಟಿ ಇರುತ್ತೆ

ನಾನು ಏನಿಲ್ಲ ಇಟ್ತಿರೋದು ಓಕೆ ಈಗ ಇಷ್ಟು ವರ್ಷ ಆಯ್ತು ನನ್ನ ತಂದೆದು ಒಂದು ರೆಕಗ್ನೇಷನ್ ಇದೆ ಇವತ್ತು ನಂದು ಒಂದು ರೆಕಗ್ನೇಷನ್ ಇದೆ ನನಗೊಂದು ಎಲ್ಲ ಆಯ್ತು ನನಗೆ ಹೆಂಗ್ ಮಾಡ್ತಿದ್ರೆ ಇನ್ನು ವರ್ಷ ಪಾಪ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಅವ್ರದ್ಗೊಂದು ಲೈನ್ ಅಪ್ ಇದೆ ಈಗೊಂದಿಷ್ಟು ಅವ್ರಿಗೇನೇನು ಮಾಡ್ತಾರೆ ಅವ್ರು ಅವ್ರಿಗೆ ಏನು ಏನು ಈಗ ಪ್ರತಿ ಸಲೂ ಹಿಂಗೆ ಬಂದು ಫೈಟ್ ಮಾಡ್ಬೇಕಣ ಅಧ್ಯಕ್ಷ ಇದೆಲ್ಲರ ಜೊತೆಗೆ ಕನ್ನಡದ ಒಳ್ಳೆ ಸಿನಿಮಾಗಳನ್ನ ಕೆಲಸ ಕೊಡುವಂಥದ್ದು ನಿಟ್ಟಿನಲ್ಲಿ ಕನ್ನಡದ ಕಲಾವಿದರು ಮತ್ತು ಇಂಡಸ್ಟ್ರಿಯ ಒಗ್ಗಟ್ಟು ಕೂಡ ಕಡಿಮೆ ಇದೆ ಅಂತ ಇಲ್ಲ ಸರ್ ಇಂಡಸ್ಟ್ರಿ ಒಗ್ಗಟ್ಟಿಲ್ಲ ಇಂಡಸ್ಟ್ರಿ ಯಾವತ್ತಿಗೂ ಇದ್ದೇ ಇದೆ ಕೆಲವು ಕಡೆಯೆಲ್ಲೋ ಇಂಥ ಒಂದು ಘಟನೆಲ್ಲಾಗತ್ತೆ

ಎಂಟೈರ್ ಮೀಡಿಯಾ ಮುಂದೆ ಇದ್ವಿ ಇದ್ದಾರೆ ಇದಾರೆ ಡೈರೆಕ್ಟರ್ ಇದ್ದಾರೆ ನಿರ್ಮಾಪಕರು ಇದ್ದಾರೆ ಇಲ್ಲಿ ನಾನು ಮೈಕ್ ಹಾಕಿದಿನಿಲೇವೇನಪ್ಪ ಈಗ ಅವ್ರಿಗೆ ಒಂದು ಏಳೆಂಟು ಸೋ ಎಕ್ಸಾ ಮಾಡ್ಕೊಡ್ಬೇಕು ಎಲ್ಲ ಮಾಲೆಯಲ್ಲಿ ಒಂದೊಂದು ಸೋ ಒಂದೊಂದು ಸೋ ಸಾಕು ಎರಡೂ ಕೊಟ್ಟಿದ್ರಲ್ಲ ಅದನ್ನೇ ಅದನ್ನೇ ಮಾಡ್ಬೇಕು ಅಂತ ನಾವು ಕೇಳ್ತಾ ಇದೀವಿ ಹೇಳಿ ಸರ್ ಈಗ ನೀವು ಕನ್ನಡಕ್ಕೆ ಆದ್ಯತೆನೇ ಕೊಡ್ತಾ ಇಲ್ಲ ನಮ್ಮ ಮಹಾರಾಷ್ಟ್ರಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ ನಾವು ಯಾವ ರೀತಿ ಉತ್ತರ ಕೊಡಬೇಕು ನಿಮ್ಮ ನಿಮ್ಮ ಚಾಂಬರ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲವಲ್ಲ ಅವರು ಅಂತಾರೆ ಯಾಕೆ ನಾವು ಇಲ್ಲಿ ನಿಭಾಯಿಸ್ಬೇಕು ಹೇಳಿ ಯಾರು ಬೇಕಲ್ಲ ಸರ್ ನಮ್ಮ ಕನ್ನಡ ನಾಯಕ ನಟರು ಯಾರು ಬೇಕಾರ ಯಾರು ಮಾತಾಡೋಕ್ಕೆ ಇಲ್ಲಿ ಬಿಡ್ತೀವ ಹಾಂ ಹೇಳಿ ಈಗ ಈಗ ಓನ್ಲಿ ಮಾಲೆ ಬಗ್ಗೆ ಮಾತಾಡಿ ಅದೇ ಅವತ್ತು ಕೊಟ್ಟರೆ ಸರ್ ಸರ್ ಅವರೇ ಕೇಳ್ತಾ ಇದಾರೆ ಈಗ ಹಾ ಹಾ

네, 저는 이때, 이때, 이

ಯಾವಾಗೋ ಒಂದು ಸಿನಿಮಾ ಕೇಳೋದು ಎಲ್ಲ ಚೆನ್ನಾಗಿರೋ ಸಿನಿಮಾ ಕೇಳ್ತೀವಿ ನಾನು ಅದ್ರ ಕಲ್ಸ್ಕೊಡ್ತೀನಿ ನಿಮ್ಗೆ ಅದನ್ನೇ ಬಗ್ಗೆ ಈಗ ನಿಮ್ಮ ನಾಯಕ್ನವರು ಅದನ್ನೇ ಎಲ್ತಿದಾರೆ ನಾವೇನು ಅವನ್ನ ಇದು ಹಾಕ್ಸಿ ಕೇಳ್ತಾ ಇಲ್ಲ ಒಂದೊಂದು ಎಕ್ಸ್ಟ್ರಾ ಮಾಡಿ ಅಂತ ಇದ್ದಾರೆ ಇಲ್ಲಿ ನೂರ್ನೂರ ಜನ ಇದ್ದಾರೆ

ಈಗ ಆಗ್ತಾ ಇದೆ ಈಗ ಒಂದ್ ಕಡೆ ನಿಂತೋಗ್ಬಿಟ್ಟಿತ್ತು ನೀಡ್ರೆ ನಿಂತೋಗ್ಬಿಟ್ಟಿತ್ತು ಅಂತದ್ರಲ್ಲಿ ಈಗ ಓಪನ್ ಆಗಿ ಜನಗಳು ಬರ್ತಾ ಇದಾರೆ ಕೊಡಿ ಎಣ್ಣೆ ವಾರ ಕೊಡಿ ಮೂರನೇ ವಾರ ಆಗ್ತಾ ಇದ್ರೆ ನಾವು ಮಾಡಬೇಡಿ ಕೊಡಿ ನಾಯಕ್ ನಟ್ರ ಅದನ್ನೇ ಕೇಳ್ತಾ ಇದಾರೆ

ಸರ್ ಅವರು ಬಂದ್ಬಿಟ್ಟು ಎಲ್ಲಾ ಭಾಷೆ ಪ್ರೊಟೆಕ್ಟ್ ಮಾಡೋಕೆ ಮುಂದೆ ನಿಂತ್ಕೊಂಡ್ಬಿಟ್ರಲ್ಲ ಸರ್ ಇಲ್ಲ ಸರ್ ಇಲ್ಲೇ ಗೊತ್ತಾಗ್ತಿಲ್ವಾ ಸರ್